ಹಲೋ ಹಾಯ್ ಫ್ರೆಂಡ್, Vani ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಿ ನೋಡಿರಿ. ಇವತ್ತು ಉತ್ತರ ಕರ್ನಾಟಕ ಸ್ಪೆಷಲ್ ಒಗ್ಗರಣೆ ಅವಲಕ್ಕಿಯನ್ನು ಮಾಡ್ತಾಯಿದ್ದೀನಿ. ಅದು ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ. ಪೂರ್ತಿ ವಿಡಿಯೋ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್. ಭಾರಿ ರುಚಿಯಾಗಿದೆ ಫ್ರೆಂಡ್. ಅದು ಹೆಂಗೆ ಮಾಡೋದು ಹೇಳ್ತೀನಿ. ಅದಕ್ಕೆ ಏನೇನು ಬೇಕಂತ ತೋರಿಸ್ತಿದ್ದೀನಿ. ಮೊದಲಿಗೆ ಉಪ್ಪು ಮತ್ತು ಕೊತ್ತಂಬರಿ, ಕರಿಬೇವು, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಸಾಸಿವೆ ಮತ್ತು ಶೇಂಗಾ ಮತ್ತು ಕ್ಯಾಬೇಜ್ ತೊಗೋಬೇಕು. ನಾನು ಒಂದು ಸ್ವಲ್ಪ ಕ್ಯಾಬೇಜ್ ಹೆಚ್ಚಿಟ್ಕೊಂಡಿದ್ದೀನಿ. ನಾನು 2ರಿಂದ 3 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಒಂದು ಟೊಮೆಟೊ ಹಣ್ಣು ತೊಗೊಂಡಿದ್ದೀನಿ ದೊಡ್ಡದು, ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಅರ್ಧ ಪೀಸು ಲಿಂಬೆಹಣ್ಣು ತೊಗೊಂಡಿದ್ದೀನಿ, ಅವಲಕ್ಕಿ ತೊಗೊಂಡಿದ್ದೀನಿ. ನೋಡಿ, ಇವಾಗ ಶುರು ಮಾಡೋಣ ಬನ್ನಿ. ಮೊದಲಿಗೆ ಅವಲಕ್ಕಿಯನ್ನು ನಾವು ಸ್ವಲ್ಪ ನೀರು ಹಾಕಿ ನೆನೆಸಿಟ್ಕೋಬೇಕು. ಅವಲಕ್ಕಿ ನೆನೆಸಿಟ್ಕೊಂಡು ಆಮೇಲೆ ಈ ಕಡೆ ಮಾಡೋಕ್ಕೆ ಹೋಗಬೇಕು ಫ್ರೆಂಡ್. ಭಾಳ ಟೇಸ್ಟ್ ಆಗಿದೆ ಫ್ರೆಂಡ್ ಇದು ಅವಲಕ್ಕಿ. ಉತ್ತರ ಕರ್ನಾಟಕದೊಳಗೆ ಒಗ್ಗರಣೆ ಅವಲಕ್ಕಿ ಅಂತೀವಿ, ಸೂಸ್ಲಾ ಅಂತೀವಿ ಫ್ರೆಂಡ್ ಇದು. ಈ ಥರ ನೋಡಿ, ಇವಕ್ಕೆಲ್ಲ ಇಷ್ಟು ಐಟಮ್ಸ್ ಬೇಕು. ಆಮೇಲೆ ಒಗ್ಗರಣೆ ಅವಲಕ್ಕಿ, ಸೂಸ್ಲಾ, ಆಮೇಲೆ ನಾವು ತೋಯಿಸಿದ ಅವಲಕ್ಕಿನೂ ಅಂತೀವಿ. ಇಷ್ಟೆಲ್ಲ ಅಂತೀವಿ, ಇಷ್ಟೆಲ್ಲ ಹೆಸರವ ನೋಡ್ರಿ ಅದಕ್ಕೆ. ಆಮೇಲೆ ಒಂದು ಬುಟ್ಟಿ ಇಡ್ಬೇಕು ರೀ ನಾವು. ಬುಟ್ಟಿ ಇಟ್ಟು ಕಾಯಕ್ಕೆ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಬೇಕು ರೀ. ಅದು ಎಣ್ಣೆ ಕಾದ್ಮೇಲೆ ನೋಡಿರಿ, ಮೊದಲು ಎಣ್ಣೆ ಕಾಯಲಿಕ್ಕೆ ಇಡಬೇಕು. ಎಣ್ಣೆ ಕಾದ್ಮೇಲೆ ಅದಕ್ಕೆ ಸ್ವಲ್ಪ ಸಾಸ್ವೆ, ಸಾಸ್ವೆ ಎಲ್ಲ ಚಟಪಟ ಅಂದ ತಕ್ಷಣ ಅದಕ್ಕೆ ಸ್ವಲ್ಪ ಜೀರಿಗೆನೂ ಹಾಕ್ಬೇಕು ರೀ. ನೋಡಿರಿ, ಈಗ ಇದೆಲ್ಲ ಸಾಸ್ವೆ ಈಗ ಚಟಪಟ ಅಂದ್ರಿ. ಈಗ ನಾವು ಅದಕ್ಕೆ ಜೀರಿಗೆನೂ ಹಾಕ್ಕೊಂಡಿವ್ರಿ. ಒಬ್ಬರು ಸೂಸ್ಲಾ ಅಂತಾರೆ ರೀ, ಒಬ್ಬರು ಒಗ್ಗರಣೆ ಅವಲಕ್ಕಿ ಅಂತಾರೆ ರೀ. ಭಾಳ ಭಾಳ ಟೇಸ್ಟ್ ಆಗ್ತದೆ, ಮಾಡ್ಕೊಂಡು ತಿನ್ನಿರಿ. ಆಮೇಲೆ ಅದಕ್ಕೆ ನಾನು ಕಡಲೆಬೇಳೆ ಹಾಕೀನಿ ರೀ. ಇದಕ್ಕೆ ಕಡಲೆಬೇಳೆ ಉದ್ದಿನಬೇಳೆ ಹಾಕಿದ್ರೆ ಇನ್ನೂ ರುಚಿ ಆಗ್ತದೆ ರೀ. ಅದಕ್ಕೆ ನಾನು ಎಲ್ಲ ಹಾಕೀನಿ, ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಹಾಕೀನಿ ನೋಡಿರಿ. ಈಗ ನಾನು ಅವೆಲ್ಲನೂ ಸ್ವಲ್ಪ ಕೆಂಪಾಗ್ಬೇಕು ರೀ. ಉದ್ದಿನಬೇಳೆ ಕಡಲೆಬೇಳೆ ಎಲ್ಲ ಕೆಂಪಾಗೋ ತನಕನೂ ಬಿಡಬೇಕು. ಅವೆಲ್ಲ ಕೆಂಪಾದ ತಕ್ಷಣ ಅದಕ್ಕೆ ನೋಡಿರಿ, ಕೆಂಪಾದ್ಮೇಲೆ ಶೇಂಗಾ ಹಾಕ್ಬೇಕು ರೀ ಅದಕ್ಕೆ. ಉದ್ದಿನಬೇಳೆ, ಕಡಲೆಬೇಳೆ, ಜೀರಿಗೆ, ಸಾಸ್ವೆ, ಶೇಂಗಾ ಎಲ್ಲ ಒಗ್ಗರಣೆ ಒಳಗೆ ಸ್ವಲ್ಪ ಒಂದು ಹದಕ್ಕೆ ಕೆಂಪಾಗೋ ತನಕನೂ ಬಿಟ್ಟು ಆಮೇಲೆ ಅದಕ್ಕೆ ಒಂದೊಂದೊಂದು ನಾವೇನು ಕಾಯಿಪಲ್ಲೆ ಹೆಚ್ಚಿಟ್ಕೊಂಡಿವಲ್ಲ ರೀ ತರಕಾರಿಯನ್ನು, ಅದನ್ನು ಈಗ ಒಂದೊಂದು ಹಾಕ್ಕೊಂತ ಹೋಗ್ಬೇಕು ನೋಡಿರಿ. ನೋಡಿರಿ, ಉದ್ದಿನಬೇಳೆ ಕಡಲೆಬೇಳೆ ಎಲ್ಲ ಕೆಂಪಾಗ್ಯಾವ. ಅದಕ್ಕೆ ಈಗ ನಾವು ಒಂದೊಂದು ಐಟಮ್ ಹಾಕ್ಕೊಂಡ್ರಿ. ಕೆಂಪಾಗ್ಯಾವ ಅಂದ್ರೆ ಏನಂದ್ರೆ ಪೂರ್ತಿ ಕಾಳೆಲ್ಲ ಇದು ಆಗ್ಯಾವ ಅಂತ ಅರ್ಥ ರೀ. ನೋಡಿರಿ, ಈಗ ಒಂದು ಅದಕ್ಕೆ ನಾವು ಒಂದು ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡಿದ್ದೆ ರೀ, ಒಂದು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೆ ಸಣ್ಣಾಗಿ, ಅದನ್ನು ಹಾಕ್ಬೇಕು ರೀ. ಈ ಒಗ್ಗರಣೆ ಅವಲಕ್ಕಿ ಹೆಂಗಂದ್ರೆ ಎಲ್ಲ ಐಟಮ್ ಹಾಕಿದ್ರೆ ರುಚಿ ರೀ ಅದು. ನೋಡಿರಿ, ಒಂದನೇ 2ರಿಂದ 3 ಹಸಿಮೆಣ್ಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದೆ ಸಣ್ಣಾಗಿ, ಅದನ್ನು ಹಾಕೀನಿ ರೀ ಈಗ ನಾನು. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಮತ್ತು ಉಳ್ಳಾಗಡ್ಡಿ ಎರಡು ಎಣ್ಣೆ ಒಳಗೆ ಸ್ವಲ್ಪ ಬೇಯಬೇಕಿರಿ. ಅವು ಬೆಂದ ಮೇಲೆ ಉಳ್ಕಿದ್ವೆಲ್ಲ ಹಾಕ್ಕೊಂತ ಹೋಗ್ಬೇಕು ನೋಡಿರಿ.
ನೋಡಿರಿ ಈಗ ಮತ್ತು ಹಸಿಮೆಣ್ಸಿನ್ಕಾಯಿ ಮತ್ತು ಉಳ್ಳಾಗಡ್ಡಿ ಎರಡು ಎಣ್ಣೆ ಒಳಗೆ ಇದು ಆಗ್ಯಾವ್ರಿ. ಈಗ ನಾವು ಏನು ಹಾಕ್ಬೇಕು ನೆಕ್ಸ್ಟ್ ಅಂದ್ರೆ ಕ್ಯಾಬೇಜ್ ಹೆಚ್ಚಿಟ್ಕೊಂಡಿದ್ದಲ್ರಿ ಸಣ್ಣದು, ಆ ಕ್ಯಾಬೇಜನ್ನ ಹಾಕ್ಕೋಬೇಕು ನೋಡಿರಿ. ಭಾಳ ಈಸಿ ಮಾಡೋದ್ರಿ, 5 ನಿಮಿಷದೊಳಗೆ ರೆಡಿ ಆಗ್ತದೆ ರೀ ಅದು. ಬೆಳಗ್ಗೆ ಏನು ಮಾಡಬೇಕಪ್ಪ ನಾಷ್ಟ ಅಂದಾಗ ಇದನ್ನು ಮಾಡಿರಿ, ಭಾಳ ರುಚಿ ಆಗ್ತದೆ, ಟೇಸ್ಟ್ ಆಗ್ತದೆ. ಆಮೇಲೆ ಕರಿಬೇವು ಹಾಕ್ಕೋಬೇಕು ರೀ, ಸಣ್ಣಗೆ ಹೆಚ್ಚಿಟ್ಟಿದ್ದು ಕರಿಬೇವು. ಆಮೇಲೆ ಒಂದು ಟೊಮೆಟೊ ಹಣ್ಣು ತೊಗೊಂಡಿದ್ದೆ ರೀ ನಾನು, ಒಂದು ಟೊಮೆಟೊ ಹಣ್ಣು ಹಾಕ್ಬೇಕು ನೋಡಿರಿ ಹೆಚ್ಚಿಟ್ಟಿದ್ದೆ. ಅರ್ಧ ಹೋಳು ಲಿಂಬೆಹಣ್ಣು ರೀ. ಯಾಕೆ ನಾವು ಟೊಮೆಟೊ ಹಣ್ಣು ಹಾಕಿರ್ತೀವಲ್ಲ ರೀ, ಅದಕ್ಕೆ ಇದಕ್ಕೆ ಲಿಂಬೆಹಣ್ಣು ಅರ್ಧ ಸಾಕು ರೀ. ಮತ್ತೆಲ್ಲ ಸೇರಿ ಭಾಳ ಹುಳಿ ಆಗ್ತದೆ. ಆದ್ರೆ ಹುಳಿ ಹುಳಿ ಇದ್ರೇ ಟೇಸ್ಟ್ ರೀ ಅವಲಕ್ಕಿ. ಅದಕ್ಕೆ ಒಂದು ಅರ್ಧ ಪೀಸ್ ಲಿಂಬೆಹಣ್ಣು ಹಾಕ್ಕೊಂಡ್ರಿ, ಒಂದೇನಲ್ಲ ಅರ್ಧ ಪೀಸ್ ಹಾಕಿದ್ರೆ ಸಾಕು ರೀ. ಅದಕ್ಕೆ ಲಿಂಬೆಹಣ್ಣು ಎಲ್ಲ ಹಾಕಿ ಇನ್ನೊಂದು ಸಲ ಎಲ್ಲ ಒಗ್ಗರಣೆ ಎಲ್ಲ ಫುಲ್ಲು ಮಿಕ್ಸ್ ಮಾಡ್ಕೋಬೇಕು ರೀ ಈಗ. ಆಮೇಲೆ ಒಂದು ಸ್ವಲ್ಪ ಚಿಟಿಕೆಯಷ್ಟು ಅರ್ಶಿನ ಪುಡಿ ಹಾಕ್ಬೇಕು ನೋಡಿರಿ. ಒಂದು ಅರ್ಧ ಸ್ಪೂನಷ್ಟು ಅರ್ಶಿನ ಪುಡಿಯನ್ನು ಹಾಕಿರಿ ಅದಕ್ಕೆ. ಸಣ್ಣ ಸ್ಪೂನ್ ಇರಬೇಕು ರೀ. ಮತ್ತು ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕು ರೀ. ಈಗ ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು ಹಾಕ್ಕೊಡ್ರಿ, ರುಚಿಗೆ ಎಷ್ಟು ಬೇಕಷ್ಟು. ಇದು ನೀವು ಬೆಳಗ್ಗೆ ಟಿಫನಿಗೂ ಮಾಡ್ಕೊಬೋದು ರೀ, ಸಾಯಂಕಾಲ ಸ್ನ್ಯಾಕ್ಸ್ ಥರನೂ ಮಾಡ್ಕೊಂಡು ತಿಂದರೂ ಟೇಸ್ಟ್ ಅನಿಸ್ತದೆ ರೀ. ಅದರಿಂದ ಸಾಯಂಕಾಲ ಮಾಡ್ಕೊಬೋದು ಚಹಾ ಜೊತೆ, ಬೆಳಗ್ಗೆ ಟಿಫನಿಗೂ ರುಚಿ ಆಗ್ತದೆ ರೀ ಇದು ಅವಲಕ್ಕಿ. ನಾವೀಗೇನು ಅವಲಕ್ಕಿ ತೋಯಿಸಿಟ್ಕೊಂಡಿದ್ವಲ್ಲ, ಏನಪ್ಪ ಅಂದರೆ ಇದರಲ್ಲಿ ಒಗ್ಗರಣೆ ಕಾಸೆಲ್ಲ ಆದಮೇಲೆ ಗ್ಯಾಸ್ ಆಫ್ ಮಾಡಿಬಿಡ್ಬೇಕು ರೀ. ಆ ಗ್ಯಾಸ್ ಆಫ್ ಮಾಡಿ ಅವಲಕ್ಕಿ ಹಾಕಿ ಕೈಯಾಡಿಸ್ಬೇಕು. ಯಾಕಂದ್ರೆ ನಾವೀಗ ಗ್ಯಾಸ್ ಆನ್ ಇಟ್ಟಾಗ ನಾವು ಅವಲಕ್ಕಿ ಹಾಕಿ ಕೈಯಾಡಿಸಿದ್ರೆ ಅದೊಂಥರ ಬಿರುಸಾದಂಗೆ ಆಗ್ಬಿಡ್ತಾವೆ ರೀ. ಅದಕ್ಕೆ ಯಾವಾಗಿದ್ರು ನಾವು ಮೆತ್ತಗಿರ್ಬೇಕು, ಯಾವಾಗಿದ್ರು ಅಂದರೆ ಇದ್ರದ್ದು ಒಗ್ಗರಣೆ ಅವಲಕ್ಕಿ ಯಾವಾಗಿದ್ರು ಮೆತ್ತಗಿರ್ಬೇಕು ರೀ. ಮೆತ್ತಗಿರ್ಬೇಕಂದ್ರೆ ಅದು ನಾವೇನು ಮಾಡಬೇಕು, ಗ್ಯಾಸ್ ಆಫ್ ಮಾಡಿ ಆಮೇಲೆ ಒಗ್ಗರಣೆ ಒಳಗೆ ಅವಲಕ್ಕಿ ಮಿಕ್ಸ್ ಮಾಡ್ಬೇಕು ರೀ. ಗ್ಯಾಸ್ ಆನ್ ಇಟ್ಕೊಂಡು ಮಾಡಿದ್ರೆ ಬಿಸಿಗವು ಅವಲಕ್ಕಿ ಎಲ್ಲ ಬಿರುಸಾಗಿ ಅದು ಒಂದು 10 ನಿಮಿಷ 5 ನಿಮಿಷ ಅಂದ್ರೆ ಬಿರುಸಾಗೋ ಶುರು ಆಗ್ಬಿಡ್ತದೆ ರೀ. ಅದಕ್ಕೆ ನಾ ಏನು ಮಾಡ್ತೀನಿ, ಗ್ಯಾಸ್ ಎಲ್ಲ ಆಫ್ ಮಾಡಿ ಆಮೇಲೆ ಕೈ ಆಡಿಸ್ತೀನಿ ರೀ. ಒಗ್ಗರಣೆ ಒಳಗೆ ಹಾಕಿ ಅವಲಕ್ಕಿನ ಕೈ ಆಡಿಸ್ತೀನಿ ನೋಡಿರಿ. ಈಗ ಅದಕ್ಕೆ ಗ್ಯಾಸ್ ಆಫ್ ಮಾಡಿ ನೀವು ಅವಲಕ್ಕಿ ಹಾಕಿ ಕೈ ಆಡಿಸ್ರಿ. ಅಂದ್ರೆ ನೀವು ಸಾಯಂಕಾಲ ತನಕ ಇಟ್ಕೊಂಡು ತಿಂದರೂ ಏನಾಗಂಗಿಲ್ಲ ರೀ, ಅವು ಮೆತ್ತಗೆ ಹೆಂಗಿರ್ತಾವೆ ಹಂಗೆ ಇರ್ತಾವೆ ರೀ. ಇಲ್ಲ ಬಿರುಸಾಗ್ಬಿಡ್ತಾವೆ ರೀ ಅವಲಕ್ಕಿ ಅವನು ಗ್ಯಾಸ್ ಆನ್ ಇಟ್ಕೊಂಡೆ ನೀವು ಮಾಡಿದ್ರಂದ್ರೆ. ಆಮೇಲೆ ನಾನು ಇದಕ್ಕೆ ಅರ್ಧ ಚಮಚ ಮೆಂತ್ಯ ಹಿಟ್ಟು ಹಾಕೀನಿ ನೋಡಿರಿ. ಇದಕ್ಕೆ ಏನದಲ್ಲ ಮೆಂತ್ಯ ಹಿಟ್ಟು ರೀ ಇದು. ನೀವು ಪುಟಾಣಿ ಪುಡಿ ಮೆಂತ್ಯ ಹಿಟ್ಟು ಇಲ್ಲಪ್ಪ ಅಂದ್ರೆ ಪುಟಾಣಿ ಪುಡಿ ಇರ್ತದಲ್ಲ ರೀ ಮನೆಯೊಳಗೆ, ಅದನ್ನು ಪುಟಾಣಿನ ಸಣ್ಣ ಪುಡಿ ಮಾಡಿಕೊಂಡು ಹಾಕ್ಬೋದು ರೀ, ಚಲೋ ಆಗ್ತದೆ ರೀ ಅದು, ಚಲೋ ಆಗ್ತದೆ ಅವಲಕ್ಕಿಗೆ. ನಾ ಮೆಂತ್ಯ ಹಿಟ್ಟು ಇತ್ತಂತೇಳಿ ಮೆಂತ್ಯ ಹಿಟ್ಟು ಹಾಕೀನಿ ರೀ ಇದಕ್ಕಷ್ಟೆ. ನೋಡಿರಿ ಚಂದ ಆಗ್ಯಾವ, ಭಾಳ ಚಲೋ ಆಗ್ಯಾವ ಅವಲಕ್ಕಿನೂ ಟೇಸ್ಟು ಹಂಗಾಗ್ಯಾವ ರೀ, ನೋಡ್ಲಿಕ್ಕೂ ಚಲೋ ಆಗ್ಯದ ರೀ ಇದು. ಮ್ಯಾಲೆ ಒಂಚೂರು ಕೊತ್ತಂಬರಿ ಉದುರಿಸ್ಬಿಟ್ರೆ ರುಚಿಕರವಾದ ಒಗ್ಗರಣೆ ಅವಲಕ್ಕಿ ರೆಡಿ ರೀ. ಈಗ ಅದನ್ನು ಒಂದು ಪ್ಲೇಟಲ್ಲಿ ಹಾಕಿ ಸರ್ವ್ ಮಾಡಿ ಕೊಡೋಣ ಬನ್ನಿ. ನೋಡಿರಿ ಹೆಂಗಾಗ್ಯದ ಅವಲಕ್ಕಿ. ನೋಡಿರಿ ಫ್ರೆಂಡ್, ಬಿಸಿ ಬಿಸಿಯಾದ ಅವಲಕ್ಕಿ ರೆಡಿ ಆಯಿತು, ಒಗ್ಗರಣೆ ಅವಲಕ್ಕಿ. ಹೆಂಗೆ ಅನ್ನಿಸ್ತು ಫ್ರೆಂಡ್ ವಿಡಿಯೋ? ಪೂರ್ತಿ ವಿಡಿಯೋ ನೋಡಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್. ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you for the watching my video. Bye bye.